Perfect. Perfect.
ನನ್ನ ಹೆಸರು ಸೋಮನಾಥ್ ಶಿವರ, ಸಾಲೋಟಿ ಗ್ರಾಮದ ನಾನು ಒಬ್ಬ ರೈತ. ಈ ಒಂದು ಕಾರ್ಯಕ್ರಮದ ತಯಾರಿ ಬಗ್ಗೆ ನಾನು ಒಂದು ಮಾಹಿತಿಯನ್ನ ತಮ್ಮೆಲ್ಲರೊಂದಿಗೆ ಹಂಚ್ಕೋತಾ ಇದ್ದೀನಿ. ಸಾಲೋಟಿ ಗ್ರಾಮದ ಆರಾಧ್ಯ ದೇವರಾದ ಶ್ರೀ ಶಿವಯೋಗೇಶ್ವರನನ್ನ ಎನ್ನ ಹೃದಯದಲ್ಲಿ ನಮಸ್ಕರಿಸುತ್ತಾ ಹಾಗೂ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಶ್ರೀಗಳನ್ನ ನನ್ನ ಹೃದಯದಲ್ಲಿ ನಮಸ್ಕರಿಸಿಕೊಳ್ಳುತ್ತಾ, ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಸಾಲೋಟಿ ಗ್ರಾಮದಲ್ಲಿ ಜೋಡೆತ್ತಿನ ಕೃಷಿಕರ ಸಮಾವೇಶ ಹಾಗೂ ಅದರ ಹಕ್ಕು ಒತ್ತಾಯ ಈ ಒಂದು ವಿಷಯ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಬಸವರಾಜ್ ಬಿರಾದರ್ ಅವರ ಮುಖಾಂತರ ನಾವೆಲ್ಲರೂ ಅವರ ಮಾರ್ಗದರ್ಶನದೊಳಗ ಸಾಲೋಟಿ ಗ್ರಾಮದಲ್ಲಿ ನಾವು ತಯಾರು ಮಾಡ್ಕೊಂಡಿದ್ದೆವು. ಮತ್ತು ಈ ಗ್ರಾಮಕ್ಕೆ ನಾಡಿನ ಹಲವಾರು ಜೋಡೆತ್ತಿನ ಕೃಷಿಕರು ಮತ್ತು ಸಂತರು, ಶರಣರು, ಕೃಷಿ ಚಿಂತಕರು, ನಂದಿ ಉಳಿಗಾಗಿ ಚಿಂತಕರು ಬರಲಿದ್ದು, ಅವರೆಲ್ಲರ ಸ್ವಾಗತವನ್ನ ಸಾಲೋಟಿ ಗ್ರಾಮದ ಸಮಸ್ತ ರೈತರು, ನಾಗರಿಕರು ನಾವು ಅವರೆಲ್ಲರನ್ನ ಬರಮಾಡಿಕೊಳ್ಳಲು ಈಗಾಗಲೇ ಒಂದು ತಯಾರಿಯನ್ನ ಮಾಡಿಕೊಂಡಿದ್ದೇವೆ. ಅದರ ಜೊತೆಗೆ ಈ ಒಂದು ಸಾಲೋಟಿ ಗ್ರಾಮದ ವಿಶೇಷತೆ ಏನಂತಂದ್ರೆ, ಸಾಲೋಟಿ ಗ್ರಾಮ ಈ ನಾಡಿನಲ್ಲಿ ಒಂದು ರಾಷ್ಟ್ರಕೂಟ ಕಾಲದಲ್ಲಿ ವಿಶ್ವವಿದ್ಯಾಲಯ ಇತ್ತು. ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಈ ಒಂದು ಜೋಡೆತ್ತಿನ ಕೃಷಿ ಮತ್ತು ಹಾಗೂ ಈ ಒಂದು ಹಕ್ಕೊತ್ತಾಯ ಇಂಥ ಒಂದು ಹಲವಾರು ವಿಷಯಗಳು ಈ ಒಂದು ನಮ್ಮ ಗ್ರಾಮದಲ್ಲಿ ನಡೀತಾ ಇರೋದು ನಮ್ಮ ಗ್ರಾಮದ ಎಲ್ಲ ರೈತರು ಮತ್ತು ಎಲ್ಲ ನಾಗರಿಕರಿಗೂ ಒಂದು ಸಂತೋಷ ಕೊಟ್ಟಿದೆ. ಮತ್ತು ಅದಕ್ಕಾಗಿ ಈಗ ನಮ್ಮ ಗ್ರಾಮ ಎಲ್ಲ ರೀತಿಯಿಂದ ತಯಾರಾಗಿದೆ. ಇನ್ನು ಅದೇ ರೀತಿಯಾಗಿ ಹೇಳಬೇಕಾದ್ರೆ, ಈಗಾಗಲೇ ಈ ಕಾರ್ಯಕ್ರಮದ ಒಂದು ಪ್ರಸಾದ ವ್ಯವಸ್ಥೆಯನ್ನ ನಾವು ಈಗಾಗಲೇ ಮತ್ತು ವೇದಿಕೆ ವ್ಯವಸ್ಥೆಯನ್ನು ಕೂಡ ನಾವು ಬಹಳ ಅದ್ಭುತವಾಗಿ ನಮ್ಮ ಎಲ್ಲ ಜನರು ಕೂಡಿ ನಾವು ಈಗಾಗಲೇ ಮಾಡ್ಕೊಂಡಿದ್ದೆವು. ಅಲ್ಲಿ ಈ ಕಾರ್ಯಕ್ರಮಕ್ಕೆ ಎಷ್ಟೇ ಜನರು ಬರಲಿ, ಅವರ ಪ್ರೀತಿ ಪಾತ್ರ ಆಗ್ತೀವಿ ಮತ್ತು ಅದಕ್ಕೆಲ್ಲ ನಾವು ತಯಾರು ಮಾಡ್ಕೊಂಡಿದ್ದೆ ಅಂತೇಳಿ ಈ ಮಾಧ್ಯಮದ ಮೂಲಕ ನಾನು ಹೇಳಲು ಬಯಸ್ತಾ ಇದ್ದೀನಿ. ಬನ್ನಿ ಎಲ್ಲರೂ ಈ ನಂದಿ ಉಳಿಸಲು ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸೋಣ ಅಂತ ಹೇಳುತ್ತಾ, ಮುಂದಿನ ವಿಷಯವನ್ನ ನಮ್ಮ ಹಿರಿಯರು ಹಂಚ್ಕೋತಾರ ಅಂತ ಹೇಳಿ ಅವರಲ್ಲಿ ನಾನು ತಿಳ್ಕೊತಾ ಇದ್ದೀನಿ.
ಸಾಲೋಟಗಿ, ಇಂಡಿ ತಾಲೂಕು, ಜಿಲ್ಲಾ BIJAPUR. ಈ ಗ್ರಾಮದಲ್ಲಿ ನಂದಿ ಸೇನೆ ಹಾಗೂ ನಂದಿ ಇದರಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಾಲೋಟಗಿ ಗ್ರಾಮದಲ್ಲಿ ಜೋಡೆತ್ತಿನ ರೈತರು, ಕೃಷಿ ಮಾಡುವ ಜೋಡೆತ್ತಿನ ರೈತರು, ಸುತ್ತಮುತ್ತಲಿನ ನೂರ ಎಂಟು ಗ್ರಾಮಗಳ ಹಾಗೂ ರಾಜ್ಯದ ವಿವಿಧೆಡೆ ಗ್ರಾಮಗಳ ಎಲ್ಲ ಕೃಷಿಕ ಕೃಷಿ ಮಾಡುವ ಕೃಷಿಕರು ಸಾಲೋಟಗಿ ಗ್ರಾಮದಲ್ಲಿ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರು ಶುಕ್ರವಾರದಂದು ಸಾಲೋಟಗಿ ಗ್ರಾಮದಲ್ಲಿ ಅತಿ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡುವುದು ನಿಶ್ಚಯಿಸಲಾಗಿದೆ. ಈ ಕಾರ್ಯಕ್ರಮದ ರೂಪುರೇಷೆಗಳು ಮುಖ್ಯವಾಗಿ ನಂದಿ ನಂದಿಯನ್ನ ಕಾಪಾಡುವುದು, ನಂದಿಯಿಂದಲೇ ಎಲ್ಲ ನಮ್ಮ ಕೃಷಿ, ನಂದಿಯಿಂದಲೇ ಎಲ್ಲ ನಮ್ಮ ಉಳಿವು. ಇದಕ್ ಇದಕ್ಕಾಗಿ ಈ ನಂದಿ ಸೇನೆ ಮತ್ತು ನಂದಿ ಇದರಲ್ಲಿ ನಾವು ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಚಾಲಕರಾದ ಬಸವರಾಜ ಬಿರಾದರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಸಾಲೋಟಗಿ ಗ್ರಾಮದಲ್ಲಿ ದಿನಾಂಕ ಹದಿಮೂರರಂದು ಎಲ್ಲ ಮಠಾಧೀಶರು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಶೋಭೆ ತೋರಲಿದ್ದಾರೆ. ಕಾರಣ, ಈ ಸುತ್ತಮುತ್ತಲಿನ ಎಲ್ಲ ಒಂದು ನೂರ ಎಂಟು ಗ್ರಾಮಗಳ ಜೋಡೆತ್ತಿನ ಕೃಷಿ ಮಾಡುವ ಕೃಷಿಕರು ಎಲ್ಲರೂ ತಮ್ಮ ತಮ್ಮ ಒಂದು ಆ, ಅಭಿಪ್ರಾಯದೊಂದಿಗೆ, ತಮ್ಮ ಒಂದು ಸಲಹೆ ಸೂಚನೆಗಳೊಂದಿಗೆ ಸಾಲೋಟಗಿ ಗ್ರಾಮದಲ್ಲಿ ಬಂದು ಈ ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸಬೇಕೆಂದು ನಾನು ಎಲ್ಲ ಕೃಷಿಕರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಅದೇ ಪ್ರಕಾರ ಈ ನಮ್ಮ ಸಾಲೋಟಗಿ ಗ್ರಾಮದಿಂದ ನಮ್ಮ ಶಿವರಾಜ್ ಶಿವರಾಜ್ ಪಾಲ್ಗೊಂಡ ಹಾಗೂ ಇನ್ನೊಬ್ಬರು ಸೋಮನಾಥ್ ಶೂರ್, ಇವರು ಕೂಡ ಅಲ್ಲಿ ವ್ಯವಸ್ಥಾಪಕರು, ಅಚ್ಚುಕಟ್ಟಾಗಿ ವ್ಯವಸ್ಥಾಪನೆ ಮಾಡಿ ವ್ಯವಸ್ಥಾಪಕರಾಗಿ ಕೆಲಸ ಮಾಡ್ತಿದ್ದಾರೆ. ಅದರ ಅದೇ ರೀತಿಯಾಗಿ ಭವ್ಯ ಒಂದು ರೂಪದಲ್ಲಿರ್ತಕ್ಕಂತಹ ಒಂದು ಈ ಈ ಒಂದು ನಂದಿ ಕೂಗು ಹಾಗೂ ನಂದಿ ಸೇನೆ ಅಭಿಯಾನದಲ್ಲಿ ಎಲ್ಲರೂ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ವಿನಂತಿಸುತ್ತೇನೆ. ಅದೇ ಪ್ರಕಾರ ನಮ್ಮದೇ ಗ್ರಾಮದವರ, ಸಾಲೋಟಗಿ ಗ್ರಾಮದವರಂತಹ ಶಿವರಾಜ್ ಪಾಲ್ಗೊಂಡವರು ಹಾಗೂ ನಮ್ಮ ಶೂರ್ ಕರೂರ್ ಶೂರ್ ಸೋಮು ಅವರು ಕೂಡ ಬಂದಿದ್ದಾರೆ. ಹೆಚ್ಚಿನ ಮಾಹಿತಿಯನ್ನು ಅವರು ತಮ್ಮ ನಮ್ಮ ಮಾಧ್ಯಮ ಮಿತ್ರರಿಗೆ ಆ, ಹೇಳಿಕೊಳ್ಳಲು ಅವರಲ್ಲಿ ನಾನು ವಿನಂತಿ ಮಾಡುತ್ತೇನೆ.